ಸಂದೀಪ್ ರೆಡ್ಡಿ ವಿರೋಧಿನ ನೀವು? ಸಂದೀಪ್ ರೆಡ್ಡಿ ಅಂದ್ರೆ ಭಯನಾ? ಯಾಕೆ ಸಂದೀಪ್ ರೆಡ್ಡಿ ನಾಳೆ ಬೆಳಗ್ಗೆ ಏನಾದ್ರು M L A candidate seat ಕೇಳ್ಬಿಡ್ತಾನೆ ಅಂತನಾ? ಅವಕಾಶ ಇದೆ ರೀ, ನೀವು ಎಂ ಪಿ ಆಗಿದ್ದೀರಾ, ಈ ಕ್ಷೇತ್ರದಲ್ಲಿ ಅವರು ಕೇಳೋಂಥ ಅವಕಾಶ ಇದೆ. ನಿಮ್ಮ ಜೊತೆಲಿರ್ತಕ್ಕಂಥ ಮರಳುಕುಂಟೆ ಕೃಷ್ಣಮೂರ್ತಿ ಅವರು ಒಬ್ಬ ಆಕಾಂಕ್ಷಿ ಇರ್ತಾರೆ, ಅವರು ಅವರು ನನ್ನ ಹತ್ರ ಚರ್ಚೆ ಅನೇಕ ಬಾರಿ ಮಾಡಿದ್ದಾರೆ, ಅವರು ಇದ್ದಾರೆ. ಇನ್ನು ಸಿಕಲ್ ರಾಮಚಂದ್ರ ಗೌಡ್ರು ಇದ್ದಾರೆ, ಯಾಕಂದ್ರೆ ಅಲ್ಲಿ ಜೆ ಡಿ ಎಸ್ ಹೋಗ್ತೈತೆ ಅಕಸ್ಮಾತ್ ಅಲಯನ್ಸ್ ಆದರೆ. ಇಂಥವ್ರು ಅನೇಕ ಜನ ಇದ್ರೆ ಇನ್ನು ಸುಮಾರು ಜನ ಕೇಳ್ತಾರೆ ಖಾಲಿ ಇದೆ ಅಂತ. ನೀವು ನಾನು ಅಲ್ಲಿ ಅಭ್ಯರ್ಥಿ ಇರೋ ಜಾಗದಲ್ಲೇ ಎನ್ ಡಿ ಎ ಕ್ಯಾಂಡಿಡೇಟ್ ತಂದು ಬಿಟ್ಟಿದ್ದೀರಾ, ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸೀಟ್ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಬರಲ್ವಾ? ಈಗ ಭಯ ಏನು ಅಂದರೆ ಇವರು ಯಾಕೆ ಸಂದೀಪ್ ರೆಡ್ಡಿ ಅವ್ರ ವಿರುದ್ಧ ಮಾತಾಡ್ತಾರೆ ಅಂದರೆ, ಒಬ್ಬ ಯುವಕ ಚೆನ್ನಾಗಿ ಕೆಲಸ ಮಾಡ್ತಾನೆ, ಈಗಾಗಲೇ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಇಟ್ಕೊಂಡವ್ರೆ, ಅನೇಕ ಜನರಿಗೆ ಭಗತ್ ಸಿಂಗ್ ಭಗತ್ ಭಗತ್ ಸಿಂಗ್ ಟ್ರಸ್ಟ್ ಇಟ್ಕೊಂಡವ್ರೆ, ಎಲ್ರಿಗೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಾರ್ವಜನಿಕರು ಸೇವೆ ಮಾಡ್ತಾ ಇದ್ದಾರೆ, ಜನರ ಕೈಗೆ ಸಿಗ್ತಾರೆ ಅನ್ನೋದನ್ನು ಈಗಾಗಲೇ ಇಡೀ ತಾಲೂಕಲ್ಲಿ ಇಡೀ ಜಿಲ್ಲೆಯಲ್ಲಿ ಗೊತ್ತಾಗಿದೆ, ಚಿಕ್ಕಬಳ್ಳಾಪುರದಲ್ಲೂ ಗೊತ್ತಾಗಿದೆ. ಅದಕ್ಕೆ ಇರ್ಬೋದು ಇವರು ನನ್ನನ್ನು ಸಮಾಧಿ ಮಾಡೋಕ್ಕೆ ಮಾಡಿಬಿಟ್ಟಿದ್ದಾರೆ ಅಂತ. ಏನು ಸಮಾಧಿ ಮಾಡಿಬಿಡ್ತಾರೆ? ಅವಕಾಶ ಏನು ಪಾರ್ಟಿಯಲ್ಲಿ ಒಬ್ರಿಗೆ ಬೇಕಾ? ನಿಮಗೆ ಕೊಟ್ಟಿಲ್ವಾ? ನೀವು ಸೋತಾಗ ಎಂ ಪಿ ಕೊಟ್ಟಿಲ್ವಾ? ನಾವು ಸೋತ್ಕೊಂಡು ಏನು ಕೊಟ್ಟಿದ್ದಾರೆ ನಮಗೆ? ರಾಜ್ಯ ಕಾರ್ಯ ಕಾರ್ಯದರ್ಶಿ ಕೊಟ್ಟಿರೋದು ಕೆಲಸ ಮಾಡೋಕ್ಕೆ. ಯಾವ ಜಿಲ್ಲೆಯಲ್ಲೂ ಕೆಲಸ ಮಾಡ್ಕೊಂಬೋವಾಗ ಅಲ್ಲಿ ಸಂಘಟನೆ ಮಾಡ್ಬೇಕು ಅಂದ್ರೆ ಹೋಗ್ಬೇಕು ನಾವು, ನಮ್ಮ ಕೆಲಸ ಎಲ್ಲ ಬಿಟ್ಟು. ಅದು ಜವಾಬ್ದಾರಿ ನಮ್ಗೆ ಕೊಟ್ಟಿರೋದು. ಸಂದೀಪ್ ರೆಡ್ಡಿಗೇನು ನಾಮಿನೇಟೆಡ್ ಸೀಟೆಲ್ಲ ಕೊಟ್ಟಿರೋದು, ಸಂದೀಪ್ ರೆಡ್ಡಿ ಕೊಟ್ಟಿರೋದು ಪಕ್ಷದ ಜವಾಬ್ದಾರಿ. ಇನ್ನೂ ಅತಿ ಹೆಚ್ಚು ಸ ಇದು ಅವ್ರಿಗೆ ಸಾಥ್ ಕೊಡ್ಬೇಕು ನಾವೀಗ. ಸಂಘಟನೆ ಮಾಡೋಂಥ ಶ ಇದು ಜಾಗ ಕೊಟ್ಟಿರೋದು ಅವ್ರಿಗೆ. ಸುಮ್ಮನೆ ಏನೋ ನಾಮಿನೇಟೆಡ್ ಪೋಸ್ಟ್ ಕೊಟ್ಬಿಟ್ಟು ದುಡ್ಡು ಬರೋ ಪೋಸ್ಟ್ ಅಲ್ಲ ಅವ್ರು ಕೊಟ್ಟಿರೋದು. ಕೈಯಿಂದ ಬಿಚ್ಚಬೇಕೀಗ ಅವರು ಸಂಘಟನೆ ಮಾಡಬೇಕು, ಕೈಯಿಂದ ಬಿಚ್ಚಬೇಕು, ಎಲ್ಲರನ್ನ ಒಮ್ಮತದಿಂದ ತಗೊಂಡೋಗ್ಬೇಕು. ನೀವು ಯಾವ ತಾಲೂಕಲ್ಲಿ ಒಮ್ಮತ ತಗೊಂಡಿದ್ರೆ ಹೇಳಿ, ಯಾರನ್ನ ಒಬ್ಬರನ್ನ ಹೇಳಿ. ಸಿಕಲ್ ರಾಮಚಂದ್ರಗೌಡ ಐವತ್ತು ಸಾವಿರ ಮೆಂಬರ್ಶಿಪ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಮಾಡಿರೋದು ನಮಗೂ ಗೊತ್ತು, ಅವ್ರು ಅಷ್ಟೊಂದು ಮಾಡಿದ್ದಾರೆ, ಅವ್ರ ಕೆಪಾಸಿಟಿ ಇದೆ. ಆದರೆ ಅವ್ರಿಗೇನೆ ನೀವು ಅನ್ಯಾಯ. ಈಗ ಅವ್ರ ಹೆಸರು ಹೇಳ್ತಾ ಇದ್ದಾರೆ, ಅವ್ರ ಹೆಸರು ನೀವು ಹೇಳೋರು. ಮತ್ತು ಇಲ್ಲಿ ಮರಳಕುಂಟೆ ಕೃಷ್ಣಮೂರ್ತಿ ಅವ್ರ ಹೆಸರು ಯಾಕೆ ಹೇಳ್ಬೇಕು ನೀವು? ದೇವ್ರ ನಾನು ಹೇಳಿದ್ದೆ ಮಾಡ್ರಿ, ಅವ್ರು ಮೂರು ಜನದಲ್ಲಿ ಯಾರನ್ನ ಮಾಡಿ ನಾವು ಅಭ್ಯಂತರ ಇಲ್ಲ ಅಂತ. ಸಿಕಲ್ ರಾಮಚಂದ್ರ ಗೌಡ್ರನ್ನ ಮತ್ತು ಪ್ರತಾಪ್ ತಳವಾರ ಪ್ರತಾಪ್ನ ಇರ್ಬೋದು, ಸಂದೀಪ್ ರೆಡ್ಡಿ ಇರ್ಬೋದು, ಯಾರನ್ನ ಅವಕಾಶ ಹೈಕಮಾಂಡ್ ಯಾರು ಕೊಟ್ಟರು ಶಕ್ತಿ ಇದೆ ಮಾಡ್ತಾರೆ ಅಂತ ಹೇಳಿದ್ದೀನಿ ನಾನು. ನೀವು ಹೆಸರೇ ಇಲ್ದಿದ್ದವ್ರನ್ನ ನೀವೇ ಸೃಷ್ಟಿ ಮಾಡಿ ಮೊದಲೇ ಹೇಳ್ಬೇಕಾಗಿತ್ತು. ಸುಮ್ಮನೆ ಈಗ ಕಣ್ಣು ಕಣ್ಣೋರ್ಸಕ್ಕೆ ಈಗ ಸಿಕಲ್ ರಾಮಚಂದ್ರ ಗೌಡನ ಮಾಡಬೇಕಾಗಿತ್ತು. ನೀವು ಒಂದ್ಸಲ ಹೇಳಿದ್ದೀರಾ, ಪ್ರಾಮಾಣಿಕವಾಗಿ ಹೇಳಿ, ರಾಮಚಂದ್ರ ಗೌಡ್ರು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಕಾಂಪಿಟೇಟರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಸೈಡಿಗೆ ತೊಳ್ಳೋದು. ನನಗೆ ಗೊತ್ತು, ನಮ್ಮ ಪಕ್ಷಕ್ಕೆ ಪಕ್ಷಕ್ಕೆ ಶಕ್ತಿ ಬರಲಿ ಅಂತ ಅವ್ರನ್ನ ಬಿ ಜೆ ಪಿ ಕರ್ಕೊಂಡಿರೋದು. ಇವತ್ತು ನೂರು ನಾಲ್ಕು ಜನ ಇವತ್ತು ಸ್ಯಾಕ್ರಿಫೈಸ್ ಮಾಡಿ ಇವ್ರು ಬಂದಿರತಕ್ಕಂಥವ್ರು ಹದಿನೇಳು ಜನಕ್ಕೂ ಮಂತ್ರಿ ಕೊಟ್ಟು ಇಡೀ ಕ್ಷೇತ್ರ ಅಭಿವೃದ್ಧಿ ಮಾಡಲಿ, ಈ ಭಾಗದಲ್ಲಿ ಇನ್ನೂ ಶಕ್ತಿ ನೆಕ್ಸ್ಟು ಯಾರನ್ನೂ ನಾವು ಕರ್ಕೊಳ್ಳೋ ಶ ಇದು ಬಾರಬಾರ್ದು, ನೆಕ್ಸ್ಟು ನೂರೈವತ್ತು ಸೀಟ್ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇಟ್ಕೊಂಡು ಇವ್ರನ್ನ ಕರ್ಕೊಂಬಂದು ಪಾರ್ಟಿ ಇವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದು. ಇವರೇ ಪ್ರಣಾಳಿಕಾ ಸಮಿತಿ ಅಧ್ಯಕ್ಷರು ಮಾಡಿದ್ರು, ರಾಜ್ಯದ ಪ್ರಣಾಳಿಕಾ ಸಮಿತಿ ಅಧ್ಯಕ್ಷರು.
ಬೊಮ್ಮಾಯಿ ಸಾಹೇಬರು ಸಿ ಎಂ ಆಗಿದ್ರು, ಇವರು ರಾಜ್ಯದ ಪ್ರಣಾಳಿಕೆ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿದ್ದರು. ಆ ಪ್ರಣಾಳಿಕೆ ಕೊಟ್ಟರು. ಯಾವಾಗ ಕೊಟ್ಟಿದ್ದು? ಎಲ್ಲ ನಾವೆಲ್ಲ ಕ್ಯಾನ್ವಾಸ್ ಎಲ್ಲ ಆಗಿ ಹಿಂಗೆ ಎರಡು ಮೂರು ದಿನ ಇದ್ದಾಗ ಕ್ಯಾ ಪ್ರಣಾಳಿಕೆ ಇವತ್ತು ಆ ಜನ ಉಗಿತಾ ಇದ್ರಲ್ಲಿ ಅಕ್ಕಿ ಕಿತ್ತಾಕ್ಬಿಟ್ರು ಬಿ ಜೆ ಪಿಯವರು, ಅದು ಇದು ಅಂತ ಕಾಂಗ್ರೆಸ್ ಅವ್ರು ಬೊಬ್ಬೆ ಹೊಡಿತಾ ಇದ್ದಾಗ ಅವ್ರಿಗೆಲ್ಲ ಉತ್ತರ ಕೊಡೋಕ್ಕಾಗಿಲ್ಲ. ನಾವೆಲ್ಲ ಜನ ಬಾಯಿ ಬಡ್ಕೊಂಡಿದ್ದೀವಿ, ಅಕ್ಕಿ ಕೊಡಿಸೋ ವ್ಯವಸ್ಥೆ ಮಾಡಿ, ಸರ್ಕಾರ ಇದೆ, ನೀವು ಯಾಕೆ ಹಿಂಗೆ ಮಾಡ್ತಾ ಇದ್ರೆ, ಜನ ಬೈತಾ ಇದ್ದಾರೆ ಅಂತ. ಅಂಥ ಟೈಮಲ್ಲಿ ನೀವು ಕಿವಿಗೆ ಹಾಕ್ಕೊಂಡಿಲ್ಲ. ಏನೋ ಇವ್ರು ಏನು ಹಾಕ್ಬಿಡ್ತಾರೆ, ನಮ್ಮನ್ನೆಲ್ಲ ನೋಡಿ ಹಾಕ್ಬಿಡ್ತಾರೆ ನೋಡಿ. ಇನ್ನು ಸಾ ಸಾಲದಿದ್ದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಬೊಮ್ಮಾಯಿ ಅವ್ರನ್ನೇ ಕರ್ಕೊಂಬಂದು ನಿಲ್ಸೋಂಗಿದ್ರು. ಇವ್ರು ನಿಂತ್ಕೊಂಡೇ ಸೋತ್ಕೊಂಬಿಟ್ರು, ಇನ್ನು ಅವ್ರನ್ನ ಕರ್ಕೊಂಬಂದಿದ್ರೆ ಇನ್ನ ಗೋವಿಂದ. ಅಂಥ ಪರಿಸ್ಥಿತಿಗೆ ತಂದು ಅವತ್ತು ನಿಲ್ಲಿಸಿದ್ರಿ. ಇವತ್ತು ಅವ್ರಿಗೆ ಶಕ್ತಿ ಇದೆ, ಇವತ್ತು ಶಕ್ತಿ ಇದೆ, ಕೆಲಸ ಮಾಡಬೇಕು, ದ್ವೇಷ ರಾಜಕಾರಣ ಬಿಡಬೇಕು. ನಮ್ಮಂಥ ಯುವಕರನ್ನ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಪಕ್ಷ ಕಟ್ಟಿದ್ರೆ ಇವತ್ತು ರಾಜ್ಯದಲ್ಲಿ ನಂಬರ್ ಒನ್ ಚಿಕ್ಕಬಳ್ಳಾಪುರ ಮಾಡ್ಬೋದು ನಾವು. ಇವತ್ತಿಗೂ ಕಾಲ ಮಿಂಚಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನನಗೆ ಅವ್ರ ಮೇಲೆ ದ್ವೇಷ ಇಲ್ಲ. ಇಷ್ಟೊತ್ತು ನಾನು ನೋವನ್ನು ಹೇಳಿದ್ದೀನಿ. ಯಾಕೆ ಅಂದರೆ ಇವತ್ತು ಬಹಿರಂಗವಾಗಿ ನಾವು ಮಾತಾಡ್ಕೊಂಬಿಟ್ರೆ ನೆಕ್ಸ್ಟ್ ಆದರೂ ಒಂದು ಒಮ್ಮತಕ್ಕೆ ಬಂದು ಪಕ್ಷ ಕಟ್ಬೋದು. ಇವತ್ತು ಕಾಂಗ್ರೆಸ್ ಅವ್ರು ನಗ್ತಾ ಇದ್ದಾರೆ, ಇವತ್ತು ಕಾಂಗ್ರೆಸ್ ದಿವಾಳಿ ಅಂತ ಹೋಗ್ತಾ ಇದೆ, ಬ ಬಿಟ್ಟಿ ಬಾಕಿಗಳು ಕೊಡೋಕ್ಕಾಗಲ್ಲ ಅಂತ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಇರಬೇಕು?